ನಮಸ್ತೆ. ಸಾಗರ ಈ ಭಾಗದ ಎಲ್ಲ ಯಕ್ಷಗಾನ ಅಭಿಮಾನಿಗಳಿಗೆ ಚಾರ್ವಾಕ ಮತ್ತು ಸುದ್ದಿ ಸಹ್ಯಾದ್ರಿ ಪತ್ರಿಕಾ ಬಳಗದ ಪರವಾಗಿ ನಮಸ್ತೆ. ಸ್ನೇಹಿತರೆ, ಕಳೆದ ವರ್ಷದಿಂದ ಚಾರ್ವಾಕ ಮತ್ತು ನಮ್ಮ ಗೆಳೆಯರೆಲ್ಲ ಸೇರಿಬಿಟ್ಟು ಆ, ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿಯ ಯಕ್ಷಗಾನವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಬಾರಿ ನಾವು ಚಾರ್ವಾಕ ಮತ್ತು ಸುದ್ದಿ ಸಹ್ಯಾದ್ರಿ ಪತ್ರಿಕಾ ಬಳಗದ ವತಿಯಿಂದ ಈ ಒಂದು ಯಕ್ಷಗಾನ ಪ್ರದರ್ಶನವನ್ನು ಇಟ್ಕೊಂಡಿದ್ದೀವಿ. ಈ ಯಕ್ಷಗಾನದ ಪ್ರಸಂಗ ಸೀತಾಪಹರಣ, ಆ, ನಮ್ಮ ಪಾರ್ಥಸುಬ್ಬ ವಿರಚಿತ ಸೀತಾಪಹರಣ ಎಂಬ ಯಕ್ಷಗಾನವನ್ನು ಇಲ್ಲೇ ಇದೇ ಸಾಗರದ ಶ್ರೀನಗರದಲ್ಲಿರುವಂತಹ ಆ, ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಈ ಒಂದು ಭಾನುವಾರ, ನಾಳೆ ಭಾನುವಾರ ಡಿಸೆಂಬರ್ ಸಾರಿ ಜನವರಿ ಹನ್ನೆರಡರ ಭಾನುವಾರದಂದು ಸಂಜೆ ಐದರಿಂದ ಆ, ಎಂಟರವರೆಗೆ ಆಯೋಜನೆ ಮಾಡಿದ್ದೀವಿ. ಇದು ಆ, ಸೀಮಿತ ಕಾಲದಂಥ ಒಂದು ಯಕ್ಷಗಾನ ಪ್ರದರ್ಶನ. ಈ ಯಕ್ಷಗಾನವನ್ನು ಇದು ಸಹ ಬೇರೆ ಥರದ ಯಕ್ಷಗಾನ. ಈ ಯಕ್ಷಗಾನವನ್ನು ನಿರ್ ಇದು ನಿರ್ದೇಶಿತ ಯಕ್ಷಗಾನ. ಈ ಯಕ್ಷಗಾನವನ್ನು ಕೆನೆಮನೆ ಶಿವಾನಂದ ಹೆಗಡೆಯವರು, ಶಂಭು ಹೆಗಡೆಯವರ ಮಗ ಆ, ಮತ್ತು ಶಿವಾನಂದ ಶಿವರಾಮ್ ಹೆಗಡೆಯವರ ಮೊಮ್ಮಗ ಶಿವಾನಂದ ಹೆಗಡೆಯವರು ಈ ಈ ಒಂದು ಯಕ್ಷಗಾನವನ್ನು ನಿರ್ದೇಶನ ಮಾಡಿದ್ದಾರೆ. ಆ, ದಯಮಾಡಿ ಆ, ತಾವುಗಳೆಲ್ಲ ಬರಬೇಕು ಅಂತ ನಾವು ಕೇಳ್ಕೊತೀವಿ. ಕಾರಣ ಇನ್ನು ಇನ್ನೊಂದು ಮುಖ್ಯವಾಗಿ ಹೇಳ್ತೇನೆ. ನಾ ನೃತ್ಯ ಭಾಸ್ಕರ ಏನಿದೆ, ಆ, ಅದು ಸೀಮಿತ ಆಸನಗಳಿರುವಂಥ ಒಂದು ಸಭಾಂಗಣ. ಆ, ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಐದು ಗಂಟೆಗೆ ಸರಿಯಾಗಿ ಬ- ಬರಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಯಾಕಂದರೆ ಕೇವಲ ಒಂದು ಇನ್ನೂರ ಇನ್ನೂರ ಇಪ್ಪತ್ತು ಅಥವಾ ಇನ್ನೂರ ಐವತ್ತು ಆಸನಗಳ ವ್ಯವಸ್ಥೆ ಮಾಡಲಿಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರು ಸರಿಯಾಗಿ ಐದು ಗಂಟೆಗೆ ಆ, ಈ ಒಂದು ನೃತ್ಯ ಭಾಸ್ಕರ ಸಭಾಂಗಣಕ್ಕೆ ಆಗಮಿಸಬೇಕು. ಇದೇ ಸಂದರ್ಭದಲ್ಲಿ ನಾಡಿನ ಆ, ಖ್ಯಾತ ಯಕ್ಷಗಾನ ಯಕ್ಷಗಾನದ ಚಿಂತಕ, ಬರಹಗಾರ, ಆ, ಕಳೆದ ವರ್ಷದ ಕನ್ನಡ ರಾಜ್ಯೋತ್ಸವ ಆ, ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಎಚ್ ಎಸ್ ಮೋಹನ್ ರವರು ಆ, ಯಕ್ಷಗಾನದ ಪ್ರಗತಿಯ ಬಗ್ಗೆ ಆ, ಇಡಗುಂಜಿ ಮೇಳದ ಪಾತ್ರ ಎನ್ನುವ ಕುರಿತಾಗಿ ಒಂದು ಪುಟ್ಟ ಉಪನ್ಯಾಸವನ್ನು ಕೂಡ ಕೊಡ್ತಾ ಇದ್ದಾರೆ. ದಯಮಾಡಿ ತಾವೆಲ್ಲರೂ ಆ, ಆಗಮಿಸಿ ಈ ನಮ್ಮ ಪತ್ರಿಕಾ ಬಳದ ಬ- ಬಳಗದ ಸಹಕಾರಕ್ಕೆ, ಒಂದು ಪ್ರಯತ್ನಕ್ಕೆ ತಾವ ತಮ್ಮೆಲ್ಲ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ನಮ್ಮ ಈ ಒಂದು ಚಾರ್ವಾಕ ಮತ್ತು ಸುದ್ದಿ ಸಹ್ಯಾದ್ರಿ ಪತ್ರಿಕಾ ಬಳಗದ ಒಂದು ಈ ಒಂದು ಪ್ರಯತ್ನಕ್ಕೆ ನಮಗೆ ಸಾಥ್ ನೀಡಿದವರು ಸಾಗರ್ ಸುದ್ದಿ ಏ, ಸುದ್ದಿವಾಹಿನಿಯ ಸಂದೀಪ್ ಸಾಗರ್ ಮತ್ತು ಅವರ ಬಳಗ. ಅವರಿಗೆ ನಾವು ಆ, ಧನ್ಯವಾದ ಹೇಳಕ್ಕೆ ಬಯಸ್ತೇವೆ.
ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಕ್ಕಂಥ ಸಾಗರ ಸುದ್ದಿ ಪತ್ರಿಕಾ ಬಳಗದ ಎಲ್ಲ ಗೆಳೆಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈ ಒಂದು ಯಕ್ಷಗಾನಕ್ಕೆ ನೀವು ಬರ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತ ನಾವು ಬೇಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ.
ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ.
ನಾನು ರಾಘವೇಂದ್ರ ತಾಳಗುಪ್ಪ, ಪ್ರಧಾನ ಸಂಪಾದಕ, ಸುದ್ದಿ ಸಹ್ಯಾದ್ರಿ ಪತ್ರಿಕಾ ಬಳಗ.
ನಮಸ್ತೆ.